ನಮಸ್ಕಾರ ಸ್ನೇಹಿತರೆ, ದೀಪಾವಳಿ ಹಬ್ಬದ ಸಂದರ್ಭವಾಗಿ ಹಬ್ಬದ ಊಟ ಕೊಡೋದಕ್ಕೆ ವಿಜಯಲಕ್ಷ್ಮಿ ಪರಪ್ಪನ ಅಗ್ರಹಾರ ಜೈಲಿಗೆ ಹೋದಾಗ ಪತ್ನಿಯ ಬಳಿ darshan ರವರು ಕಣ್ಣೀರು ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ನಾನು ಯಾರಿಗೆ ಅನ್ಯಾಯವನ್ನ ಮಾಡಿದ್ದೆ, ನನಗ್ಯಾಕೆ ಈ ಶಿಕ್ಷೆ ಎಂದು ಕೂಗಾಡಿ ಬೇಸರ ಹೊರಹಾಕಿದ್ದಾರೆ. ಗಂಡನ ಕಣ್ಣೀರು ನೋಡಿದ vijaylakshmiಯವರು ಪವಿತ್ರ ಗೌಡಳ ಮೇಲೆ ರೊಚ್ಚಿಗೆದ್ದಿದ್ದಾರೆ. ಅಸಲಿಗೆ vijaylakshmiಯವರು ಮಾಡಿದ್ದಾದ್ರೂ ಏನು? ಇನ್ನು darshan ರವರು ಆಚೆ ಬರೋದಕ್ಕೆ ಇನ್ನು ಎಷ್ಟು ವರ್ಷಗಳಾಗುತ್ತೆ ಗೊತ್ತಾ? darshan ರವರ ಈ ಪರಿಸ್ಥಿತಿ ನೋಡಿದ್ರೆ ಎಂಥವರಿಗೂ ಕೂಡ ಅಯ್ಯೋ ಅನಿಸುತ್ತೆ. ಪವಿತ್ರ ಗೌಡ ಸಹವಾಸವನ್ನ ಮಾಡಿ darshan ರವರು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡ್ಬಿಟ್ರು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು darshan ರವರಿಗೆ ಆದಷ್ಟು ಬೇಗ ಬೇಲ್ ಸಿಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಕರ್ನಾಟಕದಲ್ಲೇ ಚಾಲೆಂಜಿಂಗ್ ಸ್ಟಾರ್ darshan ರವರಿಗಿದ್ದ ಫ್ಯಾನ್ ಫಾಲೋಯಿಂಗ್ ಆಗಲಿ, ಕ್ರೇಜ್ ಆಗಲಿ ಯಾವುದೇ ಒಬ್ಬ ನಟನಿಗೆ ಇರಲಿಲ್ಲ. ಆದರೆ ತಾವು ಮಾಡಿಕೊಂಡ ಒಂದೇ ಒಂದು ತಪ್ಪಿನಿಂದ darshan ರವರು ಜೈಲು ಸೇರಿಬಿಟ್ರು. ಇದಾದ ಬಳಿಕ ಬೇಲ್ ಸಿಕ್ತು. ಆರಾಮಾಗಿ ಆಚೆ ಓಡಾಡ್ಕೊಂಡು ಫಿಲ್ಮ್ ಶೂಟಿಂಗ್ ಮಾಡಿಕೊಂಡು ನೆಮ್ಮದಿಯಾಗಿದ್ರು. ಆದರೆ ಯಾವಾಗ ಖುದ್ದು ಸುಪ್ರೀಂ ಕೋರ್ಟೇ ಇವರ ಬೇಲನ್ನು ಕ್ಯಾನ್ಸಲ್ ಮಾಡಿ ಜೈಲ್ ಅಧಿಕಾರಿಗಳಿಗೆ ಚಾಟಿ ಬೀಸ್ತೋ ಆಗ ಪ್ರತಿಯೊಬ್ಬರೂ ಕೂಡ ಸ್ಟ್ರಿಕ್ಟ್ ಆಗಿಬಿಟ್ರು. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ darshan ಈ ಹಿಂದೆ ಸೆಪರೇಟ್ ರೂಮ್, ದಿಂಬು, ಹಾಸಿಗೆ, ಫ್ಯಾನು, ಫೋನು ಕೂಡ ಇತ್ತು. ಆದ್ರೆ ಈಗ ಒಂದು ಹಾಸಿಗೆ ಮತ್ತು ತಲೆದಿಂಬು ಕೊಡೋಕೆ ಹಿಂದೇಟು ಹಾಕ್ತಿದ್ದಾರೆ ಜೈಲ್ ಅಧಿಕಾರಿಗಳು. ಜಡ್ಜೆ ಆದೇಶ ಕೊಟ್ಟರು darshanಗೆ ಹಾಸಿಗೆ ದಿಂಬು ಕೊಡ್ತಿಲ್ಲ. ಅಷ್ಟೇ ಅಲ್ಲದೆ darshanಗೆ ಕೈಕಾಲೆಲ್ಲ ಫಂಗಸ್ ಆಗ್ಬಿಟ್ಟಿದೆ, ನನಗೆ ಬಿಸಿಲಿನಲ್ಲಿ ಓಡಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಎಂದು ಜಡ್ಜ್ಗಳ ಬಳಿ ಕೇಳಿಕೊಂಡಿದ್ರು. ಅದಕ್ಕಾಗಿ ಡಾಕ್ಟರ್ನೆಲ್ಲ ಅಪಾಯಿಂಟ್ ಮಾಡಿ ಚೆಕ್ ಮಾಡಿಸಿದಾಗ darshanಗೆ ಯಾವುದೇ ರೀತಿಯ ಫಂಗಸ್ ಅಟ್ಯಾಕ್ ಆಗಿಲ್ಲ, ಅದೆಲ್ಲ ಸುಳ್ಳು ಹೇಳ್ತಿದ್ದಾರೆ ಎಂದು ಡಾಕ್ಟರ್ಗಳೇ ವರದಿಯನ್ನ ಬರೆದು ಬಿಟ್ರು. ಈಗ darshan ರವರಿಗೆ ಜೈಲಿನಲ್ಲಿ ನೆಮ್ಮದಿ ಇಲ್ಲದಂತಾಗಿದೆ. ಸ್ನೇಹಿತರೆ, darshan ರವರು ಹೊರಗಡೆ ಇದ್ದಾಗ ಸಾವಿರಾರು ಜನರಿಗೆ ಸಹಾಯವನ್ನ ಮಾಡ್ತಿದ್ರು. ಯಾರೇ ಅವರ ಮನೆ ಬಳಿ ಹೋದ್ರೂ ಸ್ಕೂಲ್ ಫೀಸ್, ಕಾಲೇಜ್ ಫೀಸ್ ಅಥವಾ ಆಪರೇಷನ್ಗೆ ಇರಬಹುದು, ಉದ್ಯೋಗ ಅವಕಾಶಕ್ಕೆ ಏನೇ ಕೆಲಸ ಕೇಳ್ಕೊಂಡು ಹೋಗಿದ್ರು ಕೂಡ darshan ರವರು ಇಲ್ಲ ಅಂತಿರ್ಲಿಲ್ಲ. ಪ್ರತಿಯೊಬ್ಬರಿಗೂ darshan ಸಹಾಯವನ್ನ ಮಾಡ್ತಿದ್ರು. ಆದ್ರೆ ಈಗ ಕೇವಲ ಒಂದು ಹಾಸಿಗೆ ಮತ್ತು ತಲೆದಿಂಬಿಗಾಗಿ darshan ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇನ್ನು ದೀಪಾವಳಿ ಹಬ್ಬದ ಪ್ರಯುಕ್ತ vijaylakshmiಯವರು ಹಬ್ಬದ ಅಡುಗೆ ಮಾಡಿಕೊಂಡು darshan ರವರಿಗೆ ನೀಡಲು ಹೋದಾಗ ಊಟ ತಿಂದ ಮೇಲೆ darshan ಜೋರಾಗಿ ಅಳುತ್ತಾ ಕಣ್ಣೀರು ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ನಾನು ಯಾರಿಗೆ ಮೋಸ ಮಾಡಿದ್ದೀನಿ, ನಾನು ಯಾರಿಗೆ ಅನ್ಯಾಯ ಮಾಡಿದ್ದೀನಿ, ನನಗೆ ಯಾಕೆ ಈ ಶಿಕ್ಷೆ, ನಾನು ಹೀಗೆ ಸಾಯ್ಬೇಕಾ ಎಂದು ಕಣ್ಣೀರು ಹಾಕಿದ್ದಾರೆ.
ಇದನ್ನ ನೋಡಿ ವಿಜಯಲಕ್ಷ್ಮಿ ಅವರಿಗೆ ತುಂಬಾನೇ ಬೇಸರವಾಗಿದೆ ಮತ್ತು ಪವಿತ್ರ ಗೌಡಳನ್ನ ನೆನೆದು ಬಾಯಿಗೆ ಬಂದ ಹಾಗೆ ಬೈದು ಹಿಡಿ ಶಾಪ ಹಾಕಿದ್ದಾರೆ. ಸ್ನೇಹಿತರೆ, ದರ್ಶನ್ ಅಂದ್ರೆ ಸಾಮಾನ್ಯ ವ್ಯಕ್ತಿಯಲ್ಲ. ಅವರ ಫಿಲ್ಮ್ಸ್ಗಳ ಮೇಲೆ ನೂರು ಕೋಟಿವರೆಗೂ ಕೂಡ ಪ್ರೊಡ್ಯೂಸರ್ಗಳು ಬಂಡವಾಳವನ್ನ ಹಾಕಿರ್ತಾರೆ. ಇನ್ನು ಅವರ ಹೊಸ ಸಿನಿಮಾವಾದ ಡೆವಿಲ್ ಕೂಡ ಇದೇ ಡಿಸೆಂಬರ್ ತಿಂಗಳಿನಲ್ಲಿ ಬಿಡುಗಡೆಗೆ ರೆಡಿಯಾಗಿದೆ. ಇನ್ನು ಆ ಎಲ್ಲಾ ಕೆಲಸಗಳನ್ನ ಕೂಡ ಪತ್ನಿಯಾದ ವಿಜಯಲಕ್ಷ್ಮಿಯವರೇ ನೋಡ್ಕೊಳ್ತಿದ್ದಾರೆ. ಡೆವಿಲ್ ಸಿನಿಮಾದ ಸಾಂಗ್ಗಳು ರಿಲೀಸ್ ಇರಬಹುದು, ಪ್ರಮೋಷನ್ ಇರಬಹುದು, ಎಲ್ಲವೂ ಕೂಡ ವಿಜಯಲಕ್ಷ್ಮಿಯವರೇ ನೋಡ್ಕೊಳ್ತಿದ್ದಾರೆ. ಈ ಸಿನಿಮಾ ಗೆದ್ರೆ ಪರವಾಗಿಲ್ಲ, ಸೋತರೆ ದರ್ಶನ್ ರವರ ಕೆರಿಯರ್ ಮುಗಿದು ಹೋಗಲಿದೆ ಎಂದು ಹೇಳಬಹುದು. ಯಾಕಂತಂದ್ರೆ ಎರಡು ಸಾವಿರದ ಹನ್ನೊಂದರಲ್ಲೂ ಕೂಡ ಸಾರಥಿ ಸಿನಿಮಾ ಬಿಡುಗಡೆಯಾದಾಗ ದರ್ಶನ್ ರವರು ಜೈಲಿನಲ್ಲಿದ್ರು. ಆದರೂ ಕೂಡ ಸಿನಿಮಾ ಅದೂರಿಯಾಗಿ ಯಶಸ್ವಿ ಕಂಡಿತ್ತು. ಆಗ ದರ್ಶನ್ ಬೇಗನೆ ಹೊರಗಡೆ ಕೂಡ ಬಂದ್ಬಿಟ್ಟಿದ್ರು ಮತ್ತು ಸಾಲು ಸಾಲು ಸಿನಿಮಾಗಳು ಸಿಕ್ಕಿದ್ವು. ಆದ್ರೆ ಈಗ ದರ್ಶನ್ ರವರಿಗೆ ಬೇಲ್ ಸಿಗೋದು ತುಂಬಾನೇ ಡೌಟು. ಇನ್ನು ಹಲವು ಲಾಯರ್ಗಳು ಹೇಳುವ ಪ್ರಕಾರ ಹದಿನಾಲ್ಕು ವರ್ಷ ಕನಿಷ್ಠ ಪಕ್ಷ ಅಂದ್ರೂ ಶಿಕ್ಷೆ ಆಗಲಿದೆ ಅಂತ. ಈಗ ದರ್ಶನ್ ರವರಿಗೆ ನಲವತ್ತೆಂಟು ವರ್ಷ ವಯಸ್ಸು. ಇನ್ನು ಹದಿನಾಲ್ಕು ವರ್ಷ ಬಿಟ್ಟು ಹೊರಗಡೆ ಬಂದ್ರೆ ಅವರಿಗೆ ಅರವತ್ತೆರಡು ವರ್ಷ ವಯಸ್ಸಾಗಿರುತ್ತೆ. ಆಗ ಯಾರ್ ತಾನೇ ಇವರ ಮೇಲೆ ದುಡ್ಡಾಕ್ತಾರೆ ಹೇಳಿ? ಈ ಎಲ್ಲಾ ಟೆನ್ಷನ್ ಮತ್ತು ಗೊಂದಲಗಳು ದರ್ಶನ್ ರವರಿಗೆ ತುಂಬಾನೇ ಕಾಡ್ತಿದೆ. ಚಿತ್ರರಂಗದ ಉತ್ತುಂಗದಲ್ಲಿದ್ದ ದರ್ಶನ್ ಒಂದು ಹೆಣ್ಣಿನ ಸಹವಾಸದಿಂದ ಇವತ್ತು ಕೆರಿಯರನ್ನೇ ಹಾಳು ಮಾಡ್ಕೊಂಡ್ಬಿಟ್ರು. ಸ್ನೇಹಿತರೆ, ಇವತ್ತು ಹೊರಗಡೆ ಇದ್ದಿದ್ರೆ ದರ್ಶನ್ ಅವರ ಪತ್ನಿ, ಮಗ ಮತ್ತು ಕುಟುಂಬದವರೊಂದಿಗೆ ಪಟಾಕಿ ಹೊಡ್ಕೊಂಡು ದೀಪಾವಳಿ ಹಬ್ಬವನ್ನ ಆಚರಿಸ್ತಿದ್ರು. ಆದ್ರೆ ಇವತ್ತು ಜೈಲಿನಲ್ಲಿ ಒಬ್ಬನೇ ಕೂತ್ಕೊಂಡು ಅಳತಿದ್ದಾರೆ. ಇತ್ತೀಚೆಗೆ ನಡೆದ ಆಯುಧ ಪೂಜೆ ಸಂದರ್ಭದಲ್ಲೂ ಕೂಡ ದರ್ಶನ್ ರವರ ಕಾರುಗಳನ್ನ ಅವರ ಪತ್ನಿ ಮತ್ತು ಮಗ ಇವರಿಬ್ಬರೇ ಸೇರ್ಕೊಂಡು ಪೂಜೆಯನ್ನ ಮಾಡಿ ಹಬ್ಬವನ್ನ ಆಚರಿಸಿದ್ರು. ಆದ್ರೆ ಪ್ರತಿ ವರ್ಷ ದರ್ಶನ್ ಇದ್ದಾಗ ಆಯುಧ ಪೂಜೆಯ ಕಳೇನೇ ಬೇರೆ ಇರ್ತಿತ್ತು. ಎಷ್ಟು ಚೆನ್ನಾಗಿ ಕಾರ್ಗಳನ್ನ ಅಲಂಕರಿಸಿ ಒಂದು ರೌಂಡ್ ಹೋಗಿ ಬರ್ತಿದ್ರು ದರ್ಶನ್ ರವರು. ಅವರ ಕುಟುಂಬದವರೊಂದಿಗೆ ಬಹಳನೇ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು, ಬಹಳ ಚೆನ್ನಾಗಿ ಹಬ್ಬವನ್ನ ಆಚರಿಸ್ತಿದ್ರು. ಇನ್ನು ಮತ್ತೊಂದು ಕಡೆ ಪವಿತ್ರ ಗೌಡಾಳ ತಾಯಿ ಕೂಡ ಇವತ್ತು ಮಗಳಿಗೆ ಹಬ್ಬದೂಟವನ್ನ ನೀಡಲು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ರು. ಇದೇ ಸಂದರ್ಭದಲ್ಲಿ ಪವಿತ್ರ ಗೌಡ ಕೂಡ ಅವರ ತಾಯಿಯ ಬಳಿ ಮಗಳನ್ನು ನೆನೆದು ಜೋರಾಗಿ ಕಣ್ಣೀರು ಹಾಕಿದ್ದಾರೆ. ಪವಿತ್ರ ಗೌಡಗೆ ಹದಿನಾಲ್ಕು ವರ್ಷದ ದೊಡ್ಡ ಮಗಳಿದ್ದಾಳೆ. ಹೊರಗಡೆ ಪವಿತ್ರ ಗೌಡಗೆ ರೆಡ್ ಕಾರ್ಪೆಟ್ ಎಂಬ ಬೂಟಿಕ್ ಕೂಡ ಇದೆ. ಇನ್ನು ಪವಿತ್ರ ಗೌಡ ಜೈಲ್ಗೆ ಹೋದ ತಕ್ಷಣ ಈ ಬೂಟಿಕ್ ಅನ್ನ ಕೂಡ ಮುಚ್ಚಲಾಗಿತ್ತು. ಆದರೆ ಇತ್ತೀಚೆಗಷ್ಟೇ ಮಗಳು ಇನ್ಸ್ಟಾಗ್ರಾಂನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ಲು. ರೆಡ್ ಕಾರ್ಪೆಟ್ ಮತ್ತೆ ತೆರೆಯಲಿದೆ, ಎಲ್ಲರಿಗೂ ಆದರದ ಸ್ವಾಗತ ಅಂತ ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ರು. ಸೊ ತಾಯಿಯ ಕೆಲಸವನ್ನ ಹೊರಗಡೆ ಇದ್ಕೊಂಡು ಮಗಳು ನೋಡ್ಕೊಳ್ತಿದ್ದಾಳೆ.
ಆ ಬಿಸ್ನೆಸ್ ನಡೀದೇ ಹೋದ್ರೂ ಅವರಿಗೆ ಜೀವನ ಸಾಗುಬಿಡುತ್ತೆ. ಯಾಕಂದ್ರೆ darshan ರವರು ಪವಿತ್ರ ಗೌಡಗೆ ಸ್ವಂತ ಮನೆ ಮಾತ್ರವಲ್ಲದೆ ಬಾಡಿಗೆ ಬರುವಂತೆ ಮನೆಗಳನ್ನ ಕೂಡ ಮಾಡಿಕೊಟ್ಟಿದ್ದಾರೆ. ಈ ರೆಡ್ ಕಾರ್ಪೆಟ್ ಬಿಸ್ನೆಸ್ ಕೂಡ darshan ರವರೇ ಪವಿತ್ರ ಗೌಡಗೆ ಹಾಕೊಟ್ಟಿದ್ರು. ಸೊ ಪವಿತ್ರ ಗೌಡ ಜೀವನ ಹೇಗೋ ಹಾಗೆ ಸಾಗಿ ಬಿಡುತ್ತೆ. ಆದ್ರೆ darshan ರವರದ್ದು ಹಾಗಲ್ಲ. darshan ರವರ ಫಾರ್ಮ್ ಹೌಸ್ ಅಥವಾ ಮನೆ ಆಗ್ಲಿ ಇನ್ನೂರಕ್ಕೂ ಅಧಿಕ ಕೆಲಸಗಾರರಿದ್ದಾರೆ. ಅವರಿಗೆಲ್ಲರಿಗೂ ಪ್ರತಿ ತಿಂಗಳು ಸಂಬಳವನ್ನ ಕೊಡ್ಲೇಬೇಕು. ಇನ್ನೂರು ಜನರಿಗೆ ಸ್ಯಾಲ್ರಿ ಅಂತಂದ್ರೆ ತಿಂಗಳಿಗೆ ಎಷ್ಟಾಗಬಹುದು, ವರ್ಷಕ್ಕೆ ಎಷ್ಟಾಗಬಹುದು ಯೋಚನೆ ಮಾಡಿ ಸ್ನೇಹಿತರೆ. ಈಗೇನೋ ವಿಜಯಲಕ್ಷ್ಮಿ ಅವರು ಮ್ಯಾನೇಜ್ ಮಾಡ್ತಿದ್ದಾರೆ. ಇನ್ನು ಹತ್ತರಿಂದ ಹದಿನಾಲ್ಕು ವರ್ಷ darshan ಜೈಲಿನಲ್ಲಿದ್ರೆ ಇವರಿಗೆಲ್ಲ ಸಂಬಳವನ್ನ ನೀಡೋದು ಬಹಳಾನೇ ಕಷ್ಟವಾಗುತ್ತೆ. ಅದಕ್ಕೆ darshan ರವರು ದುಡಿಲೇಬೇಕು. ಇವೆಲ್ಲ ನೋವುಗಳು darshan ರವರಿಗೆ ಕಾಡುತ್ತಿದೆ. ಅಷ್ಟೇ ಅಲ್ಲದೆ darshanಗೆ ತಮ್ಮ ತಪ್ಪುಗಳ ಅರಿವಾಗಿದ್ದು ಪಶ್ಚಾತ್ತಾಪ ಕೂಡ ಆಗಿದೆ. ಕಳೆದ ಬಾರಿ ಬೇಲ್ ಕೊಟ್ಟಾಗ್ಲೂ ಕೂಡ darshan ರವರು ಪವಿತ್ರ ಗೌಡರನ್ನ ಮುಖ ಕೊಟ್ಟು ಮಾತನಾಡಿಸ್ಲಿಲ್ಲ. ಒಂದು ಬಾರಿ ಕೋರ್ಟ್ಗೆ ಬಂದಾಗ darshan ರವರನ್ನ ನಂಬರ್ ಬೇಕೇ ಬೇಕು ಅಂತ ಪವಿತ್ರ ಗೌಡರವರು ಪೀಡಿಸಿದ್ರು. ಆದ್ರೂ ಕೂಡ darshan ರವರು ನಂಬರ್ ಕೊಡದೇನೆ ಎಸ್ಕೇಪ್ ಆಗ್ಬಿಟ್ಟಿದ್ರು. ಅವರಿಗೆ ಅವರ ತಪ್ಪುಗಳು ಅರಿವಾಗಿದೆ. ಇನ್ನು ಪವಿತ್ರ ಗೌಡಳ ಸಹವಾಸ ಸಾಕು ಎಂಬ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆದ್ರೆ ಪವಿತ್ರ ಗೌಡ ಮಾತ್ರ darshan ರವರನ್ನ ಬಿಡೋ ಹಾಗೆ ಕಾಣಿಸ್ತಿಲ್ಲ. ಇನ್ನಾದ್ರೂ ಅವರು ಬಿಡುಗಡೆಯಾದ ಮೇಲೆ ಅವರವರ ಜೀವನವನ್ನ ನೋಡ್ಕೊಂಡ್ರೆ ಒಳ್ಳೇದು ಎಂದು ನಮ್ಮ ಅಭಿಪ್ರಾಯವಾಗಿದೆ. ನಿಮ್ಗೇನನ್ಸುತ್ತೆ? ಬಿಡುಗಡೆಯಾದ ಮೇಲಾದ್ರೂ darshan ರವರನ್ನ ಪವಿತ್ರ ಗೌಡ ಬಿಡ್ತಾಳಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.